ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ಒಂದು ಸಕ್ಸಸ್ಫುಲ್ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಜೈ ಆಲ್ರೆಡಿ ಎಲ್ಲ ಕಡೆ ಒಂದು ವಾರಗಳ ಕಾಲ ಪ್ರದರ್ಶನ ಆಗಿದೆ, ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಸಿನಿಮಾದ ನಾಯಕಿ adhvithi shetty ಅವರಿದ್ದಾರೆ. ಮೇಡಮ್ ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಹಾಯ್, ನಮಸ್ಕಾರ. ನಾನು ಸೂಪರ್ ಆಗಿದ್ದೀನಿ. ನವೀನ್ ಅವ್ರ ಜೊತೆ ಇಷ್ಟು ಫಾರ್ಮಲ್ ಆಗಿ ಮಾತಾಡೋದಕ್ಕೆ ನನಗೆ ನಗು ಬರ್ತಿದೆ, because ಒಂದು ಮೋರ್ ಆ್ಯಸ್ ಅ ಫ್ಯಾಮಿಲಿ ಥರ ಇವರೆಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು, I think ಯಾ.
ಇಲ್ಲ, ಅವಾಗ ಒಂದ್ಸಲ ಮಾಡಿದ್ವಿ, ಬಟ್ ಅವಾಗ ಅಷ್ಟು ಪರಿಚಯ ಇರಲಿಲ್ಲ, ಈಗ ಸ್ವಲ್ಪ ಜಾಸ್ತಿ ಪರಿಚಯ ಆಗಿದೆ.
ಅದು ಇಲ್ಲ, ಹೌದು, ಪರಿಚಯ ಆಗಿದ್ದೀವಿ. ಹಾಗಾಗಿ ಇವತ್ತು ಒಳ್ಳೆ ಮಜಾ ಮಾಡಿಕೊಂಡು ನಮ್ಮ ಜೈ ಸಕ್ಸಸ್ ಬಗ್ಗೆ ಮಾತಾಡ್ತೀವಿ.
ಓಕೆ ಮೇಡಮ್, ಹೆಂಗೆ ಅನಿಸ್ತಾ ಇದೆ? ಆಲ್ ಓವರ್ ಸೋಷಿಯಲ್ ಮೀಡಿಯಾದಲ್ಲಿ ನೀವೇ ಕಾಣ್ತಾ ಇದ್ದೀರಾ ಎಲ್ಲ ಕಡೆ, ಜೈ ಪ್ರಮೋಷನ್ನು ಅದು ಇದು ಇದರಲ್ಲೆಲ್ಲ. ವಿದೇಶಕ್ಕೆ ಹೋಗಿದ್ರಿ, ಮತ್ತು ಬೇರೆ ಬೇರೆ ಕಡೆ ಸುತ್ತಾಡಿದ್ರಿ, ಬೆಂಗಳೂರು, ಮಂಗಳೂರು ಆ ಥರ ಎಲ್ಲ.
ಹೌದು,
ಸೊ ಹೆಂಗೆ ಅನಿಸ್ತಿದೆ ನಿಮಗೆ?
ಖುಷಿ ಆಗ್ತಿದೆ. I think ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಒಂದೇ ಆಗಿರಬಾರ್ದು ಕಲಾವಿದರ ಡ್ಯೂಟಿ.
ಹ್ಞೂ ಹ್ಞೂ ಹ್ಞೂ
I think ಸಿನಿಮಾದ ನಂತರನೂ ಏನು ಪ್ರಮೋಷನ್ಸ್ ಇರುತ್ತೆ, ಏನು ಥಿಯೇಟರ್ ವಿಸಿಟ್ ಇರುತ್ತೆ, I think ಪ್ರತಿಯೊಂದಕ್ಕೂ ನಾವು ಸಾಥ್ ಕೊಡಬೇಕು.
ಹೌದು.
ಸೊ I think ಅದರಲ್ಲಿ ನಾನು ನನ್ನ 100% ಕೊಟ್ಟಿದ್ದೀನಿ ಅಂತ ಹೇಳ್ಬೋದು.
ಹ್ಞೂ
Because ಮಸ್ಕತ್ತಿಂದ ಪ್ರೀಮಿಯರ್ ಸ್ಟಾರ್ಟ್ ಆಗಿದ್ದು ಇದುವರೆಗೆ ಇಲ್ಲಿವರೆಗೂ ಇದ್ದೀನಿ ಟೀಮ್ ಜೊತೆ.
ಹ್ಞೂ ಹಾಂ
ಖುಷಿ ಆಗ್ತಿದೆ ಟೀಮ್ ಸಕ್ಸಸ್ ನೋಡೋದಕ್ಕೆ. Because I ಥಿಂಕ್ ಪ್ರತಿಯೊಂದು ಸಿನಿಮಾದವ್ರಿಗೂ I think ಈ ದಿನ ಕಾಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಮಾಡೋದು ಒಂದು ಕಷ್ಟ ಆದರೆ ಅದನ್ನು ತೆರೆಗೆ ತಗೊಂಬರೋದು ಇನ್ನೊಂದು, ಅಲ್ಲಿಂದ ಜನರು ಥಿಯೇಟರ್ಗೆ ಬರೋದು ಇನ್ನೊಂದು.
ಹ್ಞೂ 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 ಹ್ಞೂ
ಬಟ್ ದೇವ್ರ ದಯದಿಂದ ನಮಗೆ ಜನ ಥಿಯೇಟರಲ್ಲಿ ಜನ ನೋಡಿ, ಅಷ್ಟೊಂದು ಜನ ನೋಡಿ ಎಷ್ಟೋ ಟೈಮ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಖುಷಿ ಕೊಟ್ಟಿದೆ.
ಹ್ಞೂ ನನಗೆ ಪರ್ಸ್ನಲಿ ನಾನು ಸಿನಿಮಾ ನೋಡಿದಾಗ, ಬೆಂಗಳೂರು ಅಲ್ಲಿ ನೋಡಿದಾಗ ನಂಗೆ ಅನ್ನಿಸ್ತು ಈ ಸಿನಿಮಾದಲ್ಲಿ ಅಂದರೆ ಅದ್ವಿತಿಯವರು ಒಂಥರ ಫುಲ್ ಫ್ಲೆಡ್ಜ್ ಹೀರೋಯಿನ್ ಅಂತ ಫೀಲ್ ಆಗಿದ್ದು.
ಹಾಂ, ಹ್ಞೂ, ಕರೆಕ್ಟ್. ಹ್ಞೂ ಹ್ಞೂ
ಈ ಹಿಂದೆ ಮಾಡಿದ್ರಿ, ಚಿಕ್ಕ ಪುಟ್ಟ ಪಾತ್ರ ಮಾಡಿದ್ರಿ ಮತ್ತು ಹೀರೋಯಿನು ಆಗಿದ್ರೆ, ಬಟ್ ಒಂದು ಆ ಥರದ್ದೊಂದು ದೊಡ್ಡ ಒಂದು Full fledge.
ಹ್ಞೂ, ಹೌದು. May be solo ಲೀಡಾಗಿ ಇಷ್ಟೊಂದು ನನ್ನನ್ನು ನಾನು ಅಂದರೆ ಇಷ್ಟು ಚೆನ್ನಾಗಿ ಕಾಣಿಸ್ಕೊಳ್ತಾ, ಇಷ್ಟು ಚೆನ್ನಾಗಿ ಅಂದರೆ ಒಂದು ಇಂಪ್ಯಾಕ್ಟ್ಫುಲ್ ಕ್ಯಾರೆಕ್ಟರ್ I think ನನಗೆ ಲೈಫಲ್ಲಿ ಬೇಕಿತ್ತು.
ಹ್ಞೂ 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 ಹ್ಞೂ
ನೀವು ಹೇಳ್ದಂಗೆ ನನಗೆ ನನ್ನ ಪೊಟೆನ್ಷಿಯಲ್ ಎಷ್ಟು ಅಂತ ಗೊತ್ತಿದ್ದು I think ನಾನು ಕಾಯ್ತಾ ಇದ್ದೆ ಜನರಿಗೆ ಗೊತ್ತಾಗಬೇಕು ಈ ಹುಡುಗಿಗೆ ಈ ಟ್ಯಾಲೆಂಟ್ ಇದೆ.
ಹ್ಞೂ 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 ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಏನು ಹೇಳ್ತಾರೆ, ಅದು ಲಕ್ ಇಲ್ಲ ಅಂತ ಹೇಳ್ತಾರೋ ಅಥವಾ ಏನೋ ಗೊತ್ತಿಲ್ಲ, ಸಿಕ್ಕಿಲ್ಲ, ಯಾವುದು ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ
ಬಟ್ ಇವಾಗಿಂದ I think start ಆಗಿದೆ ಅನಿಸುತ್ತೆ, ಒಳ್ಳೆ ಟೈಮ್.
ಹ್ಞೂ ಹ್ಞೂ ಅದ್ರ ಜೊತೆಗೆ ಒಂದು ಮೆಚುರಿಟಿನೂ ಕಾಣ್ತು ನಿಮ್ಮ ಆ್ಯಕ್ಟಿಂಗಲ್ಲಿ.
ಹಾಂ,
ಈ ಹಿಂದಕ್ಕಿನ ಈ ಸಿನಿಮಾದಲ್ಲಿ ಎಷ್ಟು ಬೇಕಷ್ಟೇ ನೀಟಾಗಿ ಕಾಣಿಸ್ಕೊಂಡಿದ್ದೀರಾ ಸ್ಕ್ರೀನಲ್ಲಿ, ಎಷ್ಟು ಬೇಕಷ್ಟೇ ಆ್ಯಕ್ಟಿಂಗ್ ಮಾಡ್ತೀರಾ, ಸಾಂಗಲ್ಲಾಗಲಿ ಮತ್ತು ಸೀನ್ಗಳಲ್ಲಾಗಲಿ, ಅದು ತುಂಬ ಚೆನ್ನಾಗಿದೆ.
ಹೌದು.
ನಿಮ್ಗೆ ಅನಿಸ್ತಾ ಪರವಾಗಿಲ್ಲ ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತನೋ, ಅಥವಾ ಹಳೆ ಸಿನಿಮಾಗಿನ ಇಂಪ್ರೂವ್ ಆಗಿದ್ದೀನಿ ಅಂತನೋ ಆ ಥರದ್ದು?
ನಾನು ಇದು ಹೇಳಲೇಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಕೇಳಿರ್ಬೋದು ಇಷ್ಟೊತ್ತಿಗೆ ನನಗೆ, ನೀವು ಯಾವ್ಯಾವುದೋ ಯಾವುದೋ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳು ಮಾಡಿದ್ದೀರಾ, ಯಾವುದೋ ಬೇರೆ ಬೇರೆ ಸಿನಿಮಾಗಳು ಮಾಡಿದ್ದೀರಾ, ಚಿಕ್ಕದು ದೊಡ್ಡದು.
ಹ್ಞೂ ಹ್ಞೂ
ಏನಕ್ಕೆ ಮಾಡ್ತೀರಾ, ಕೆಲವೊಂದು ನೀವು ಸಬ್ಜೆಕ್ಟ್ಸ್ ಚೂಸ್ ಮಾಡಬೇಕಿತ್ತು ಅಂತ ಕೆಲವ್ರು ಹೇಳಿದ್ದಾರೆ ನನಗೆ. ನಾನು ಆ ಟೈಮಲ್ಲಿ ಹೇಳ್ತಿದ್ದೆ ಅವ್ರಿಗೆ, ಮೇ ಬಿ ಅದು ಒಂದಿನ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. I think ನಾನು ಇವತ್ತಿನವರೆಗೂ ಯಾವ್ಯಾವ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, ಅದು ಚಿಕ್ಕದಿರಲಿ ದೊಡ್ಡದಿರಲಿ, ನಾನು ಯಾವುದಕ್ಕೂ ಅದು ನಾನು ತಗೊಂಡಿದ್ದು ತಪ್ಪು ಅಂತ ನಾನು ಹೇಳಲ್ಲ. Because ಇವಾಗ ನೀವು ಹೇಳಿದ್ರಿ ಗೊತ್ತಾ, ಚೆನ್ನಾಗಿ ಮಾಡಿದ್ದೀನಿ ಅಂತ. ನನಗೆ ಇನ್ಫ್ಯಾಕ್ಟ್ ಹೈಯೆಸ್ಟ್ ರಿವ್ಯೂ ಬಂದಿದ್ದು ಇದೇನೆ, ಏನಂದರೆ ನೀವು ಎಷ್ಟು ಫ್ರೇಮಲ್ಲಿ ಬಂದಿದ್ದೀರಾ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಂದೇ ಒಂದು ಕಡೆನೂ ನಿಮ್ಮ ಕ್ಯಾರೆಕ್ಟರಿಂದ ನೀವು ಹೊರಗಡೆನೆ ಹೋಗಿಲ್ಲ, ಒಂದು ಪ್ರಾಪರ್ ಪೇಸಲ್ಲೇ ಹೋಗಿದ್ದೀರಾ ಅಂತ. I think ಒಂದು ಆ್ಯಕ್ಟರ್ಗೆ ಪೇಸಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆ ಕ್ಯಾರೆಕ್ಟರ್ ಆಗಿ ಎಂಡ್ವರೆಗೂ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. I think ಅದಕ್ಕೆ ನಾನು ಇದುವರೆಗೆ ನನಗೆ ಕೆಲಸ ಕೊಟ್ಟಿರೋ ನಿರ್ದೇಶಕರಿಗೂ ಹಾಗೂ ಪ್ರೊಡ್ಯೂಸರ್ಸ್ಗೆ thank you ಹೇಳ್ತೀನಿ. Because ಅವತ್ತು ಅವರು ನನಗೆ ಆ ಚಿಕ್ಕ ಪಾತ್ರನೂ ಕೊಡ್ತಿಲ್ಲ ಅಂದಿದ್ರೆ, ನಾನು ಕಲಿತಿರ್ಲಿಲ್ಲ ಅಂದರೆ, I think ಇವತ್ತು ನಾನು ಇಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಅಶ್ವಿತಿ ಅವರು ನನಗೆ ಸಿನಿಮಾ ಆಗಿದ ತಕ್ಷಣ ಅಂದರು, ಎಷ್ಟು ಚೆನ್ನಾಗಿ ಕಾಣಿಸಿದ್ಯಾ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ. ಲೈಕ್ ಎಸ್ಪೆಷಲಿ ನ್ಯೂಸ್ ರಿಪೋರ್ಟಿಂಗ್ ಪಾರ್ಟಲ್ಲಿ ನನಗೆ ತುಂಬ ಜನ ಹೇಳಿದರು, ಅದ್ವಿತಿ ಅಂತಲೇ ನಾವು ಮರ್ತ್ಬಿಟ್ವಿ, ನೀವೊಂದು ಪ್ರಾಪರ್ ಚಾನೆಲಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಡೋದಕ್ಕೆ ಅಥವಾ ನ್ಯೂಸ್ ಕೊಡೋಕ್ಕೆ ಹೆಂಗೆ ಬರ್ತಾರೆ, ಆ ಬಾಡಿ ಲ್ಯಾಂಗ್ವೇಜು, ಆ ಐಬ್ರೋಸು ಎಲ್ಲದು ಪರ್ಫೆಕ್ಟಾಗಿ ಮಾಡಿದ್ದೀರಾ ಅಂತ. I think ನೀವು ಹೇಳ್ದಂಗೆ ತುಂಬ ಪಾಲಿಶ್ಡ್ ಆಗಿದೆ because of all the films that I did. ಅದಕ್ಕೆ ನೋಡಿ, ನಾನು ಜಾಸ್ತಿ ನೋಡೋಕೆ ಹೋದರೆ ಅವಾರ್ಡ್ ಸಿನಿಮಾಗಳೇ ಮಾಡಿರೋದು, because ಅಲ್ಲಿ ನನಗೆ ಕಲಿಯೋಕ್ಕೆ ತುಂಬ ಸಿಕ್ಕಿದೆ.
ಅದೇ.
ಸೊ ಹಾಗಾಗಿ ಅದು ನನಗೆ ಹೆಲ್ಪ್ ಆಗಿದೆ.
ಅದೇ ಇನ್ನೊಂದೇನು ಅಂದರೆ, ಆರ್ಟಿಸ್ಟು ಕಲಾವಿದರು ನನಗೆ ಪಾತ್ರ ಸಿಗಲಿ, ಇದು ಬೇಡ ಅದು ಬೇಡ ಅಂತ ರಿಜೆಕ್ಟ್ ಮಾಡ್ಕೊತಾ ಇದ್ರೆ ಮನೇಲಿ ಕೂತ್ರು ಅವ್ರ ಆ್ಯಕ್ಟಿಂಗ್ ಇಂಪ್ರೂವ್ ಆಗಲ್ಲ.
ಆಗಲ್ಲ.
ಏನೋ ಒಂದು ಮಾಡ್ತಾ ಇದ್ರೆ, ಫೀಲ್ಡ್ಗೆ ಇಳಿದು ಕಲಿತಾ ಇದ್ರೆ ಡೈಲಿ ಪಾಲಿಶ್ ಆಗುತ್ತೆ, ಅದೇನೋ ಹೆಲ್ಪ್ ಆಗುತ್ತೆ. ಆ ಥರ ನಿಮ್ಗೆ ಹೆಲ್ಪ್ ಆಗಿದೆ ಅಂತ?
ಡೆಫಿನೆಟ್ಲಿ. ಸಿ, ನನಗೆ ಕಮೆಂಟ್ ಮಾಡೋರು ಸಾವಿರ ಮಾಡ್ತಾರೆ, ಇದು ಯಾಕೆ ಅದು ಯಾಕೆ. ಸಿ, ಕೆಲವೊಂದು ಸತಿ ನಾವು ಹೊಟ್ಟೆಪಾಡಿಗೆ ಮಾಡ್ಬೋದು, ಕೆಲವೊಂದು ಸತಿ ನಮಗೆ ಆಪರ್ಚುನಿಟಿಗಳು ಬರುತ್ತೆ ಮುಂದೆ, ಇದೊಂದು ಮಾಡಿಬಿಡೋಣ ಅನ್ನೋ ಒಂದು ಇದ್ರಲ್ಲಿ ಮಾಡ್ಬೋದು. ಇನ್ನೊಂದು ಕೆಲವು ಕ್ಯಾರೆಕ್ಟರ್ಸ್ ನಮಗೆ ಇಷ್ಟ ಆಗಿರ್ಬೋದು, ಬಟ್ ಅದು ಇಡೀ ಸಿನಿಮಾ ಎಕ್ಸಿಕ್ಯೂಟ್ ಆಗಿ ಸಿನಿಮಾ ಹೊರಗಡೆ ಬಂದಾಗ ಸ್ವಲ್ಪ ಏನೋ ಎಡವಟ್ಟು ಆಗಿರ್ಬೋದು. ಬಟ್ I think ನನಗೆ ಪ್ರತಿಯೊಂದು ಇವಾಗ ನಾನು ಮಾಡಿರೋಂಥ ಶಾರ್ಟ್ ಫಿಲ್ಮ್ಸ್ ಆಗಲಿ ಅಥವಾ ಫುಲ್ ಫ್ಲೆಜ್ಡ್ ಹೀರೋಯಿನ್ ಆಗಲಿ, ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಲಿ, ಪ್ರತಿಯೊಂದು ಸಿನಿಮಾನು ಹೊಸದಾಗಿತ್ತು. ಪ್ರತಿಯೊಂದು ಡೈರೆಕ್ಟರ್ಗೆ ಏನಾದರೂ ಒಂದು ಟ್ಯಾಲೆಂಟ್ ಇರುತ್ತೆ, ಅವ್ರು ಏನಾದರೂ ಒಂದು ಕಲ್ಸ್ಕೊಟ್ಟಿರ್ತಾರೆ ನನಗೆ. I think ಅದನ್ನು ನಾನು ತುಂಬ ಅಳವಡಿಸ್ಕೋತೀನಿ. ನಾನು ಯಾವತ್ತೇ ಒಂದು ಕ್ಯಾರೆಕ್ಟರ್ ಮಾಡಿದಾಗ ನಾನು ಯಾವತ್ತೂ ಸೆಟ್ಗೆ ಬ್ಲ್ಯಾಂಕ್ ಆಗಂತೂ ಹೋಗಲ್ಲ, ನನಗೆ ಪಾತ್ರ ಗೊತ್ತಿರಲೇಬೇಕು. ಇನ್ಫ್ಯಾಕ್ಟ್ ಡೈರೆಕ್ಷನ್ ಟೀಮ್ಗೆ ನಾನು ಆರ್ಟಿಸ್ಟ್ ಆಗಿದ್ದರೆ ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಅವರು ಡೈಲಾಗ್ ಶೀಟ್ ಕೊಡೋವರೆಗೂ ಮುಂಚೆ ನಾನು ಅವ್ರನ್ನ ಬಿಡಲ್ಲ. Because dialogue prepare ಮಾಡಿ ಬೈಹಾರ್ಟ್ ಮಾಡಿ ಹೋಗಬೇಕು ಅಂತಲ್ಲ, ಏನು ನನ್ನ ನೆಕ್ಸ್ಟ್ ಡೇ ಸೀನ್ ಏನು, ಅಲ್ಲಿ ನನ್ನ ಫೀಲಿಂಗ್ಸ್ ಏನಿರುತ್ತೆ, ನಾನು ಅಲ್ಲಿ ಏನಿರಬೇಕು, ನಾನು ಅದನ್ನು ತುಂಬ ಕಲಿತೀನಿ.
ಹ್ಮ್
Because automatically ಏನಾಗುತ್ತೆ ಇವಾಗ ನೋಡಿ, ಇವಾಗ ನಾನು ನೀವು ಇಂಟರ್ವ್ಯೂಗೆ ಬರ್ತಿದ್ದೀರಾ ಅಂದಾಗ ನನಗೆ ಗೊತ್ತು ಇವಾಗ ಓಕೆ ನವೀನ್ ಅವ್ರು ಇಂಟರ್ವ್ಯೂ ತಗೋತಿದ್ದಾರೆ, ಖುಷಿಯಾಗಿರೋ ಸಕ್ಸಸ್ ಬಗ್ಗೆ ಮಾತಾಡೋದಕ್ಕೆ.
hmm ಹ್ಮ್
ಸೊ ನನ್ನ ಬಾಡಿ ಫುಲ್ ಫ್ರೀಯಾಗಿ ಬಿಟ್ಬಿಟ್ಟು ನಾನು ಮಾತಾಡ್ತೀನಿ. ಅದೇ ನೀವೇನೋ ನನಗೆ ಏನೋ ಸೀಕ್ರೆಟ್ ಕೇಳೋಕೆ ಬರ್ತಿದ್ದೀರಾ ಅಂದ ತಕ್ಷಣ ನಂಗೆ ಗೊತ್ತಿದೆ ಅಂದಾಗ
ಹ್ಮ್. ನೀವು ಸೀಕ್ರೆಟ್ ಹೇಳಲ್ಲ ಬಿಡಿ, ಕೇಳಿದ್ರು.
ನಾನು ಹೆಂಗಿರಬೇಕು ಆ ಫುಲ್ ಸೀಕ್ರೆಟಿವ್ ಆಗಿ. ಸೊ I think ಅದು ಇಂಪ್ರೂವೈಸ್ ಮಾಡಿಕೊಂಡು ಅದನ್ನು ಮತ್ತೆ ಒಂದೊಂದು ಸತಿ ಮಿರರ್ ಮುಂದೆ ನಾನು ಆ್ಯಕ್ಟಿಂಗ್ ಮಾಡಿ ಮತ್ತೆ ಸೆಟ್ಟಿಗೆ ಹೋಗ್ತೀನಿ.
hmm ಹ್ಮ್ ಹ್ಮ್ ಹ್ಮ್
ಸೊ that ನನಗೆಲ್ಲೋ ಒಂದು ಐ ಕಾಂಟ್ಯಾಕ್ಟ್ ಆಗಲಿ ಅಥವಾ ಐಬ್ರೋ ಮೂಮೆಂಟ್ಸ್ ಆಗಲಿ ಗೊತ್ತಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ I think ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕೆಲಸಗಳನ್ನು ನಾವು ತಗೋತಿದ್ದೀವಿ ಅಂದರೆ ಅದು ಯಾವತ್ತಿಗೂ ವೇಸ್ಟ್ ಅಂತೂ ಆಗಲ್ಲ.
ಹ್ಮ್
ನಮ್ಮ ಶ್ರಮಕ್ಕೆ ದೇವರು ಒಂದಿನ ಪ್ರತಿಫಲ ಕೊಟ್ಟೇ ಕೊಡ್ತಾರೆ.
ಹ್ಮ್
ಎಷ್ಟೋ ಟೈಮ್ ನನಗೂ ನಿರ್ಧಾರಕ್ಕೆ ಬಂದಿದ್ದೆ, ಇಂಡಸ್ಟ್ರಿ ಬೇಡ ಅನಿಸುತ್ತೆ, ಏನೋ ಬೇರೆ ಮಾಡೋಣ, ಇಲ್ಲ ಆಗಲ್ಲ, ಕಷ್ಟ ಇದೆ ಅಂತ.
ಹ್ಮ್. ಯಾವ ಟೈಮಲ್ಲಿ ಅನ್ಸಿದ್ದು?
ಅದು 2019-20 ನನಗೆ ಅನಿಸಿತ್ತು.
ಹ್ಮ್
ಆ ಟೈಮಲ್ಲಿ ಫ್ಯಾನ್ ಅಂತ ನಂದು ಒಂದು ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಕ್ರಿಟಿಕಲಿ ಇಂಡಸ್ಟ್ರಿ ಒಳಗಡೆ ಯಾರು ನೋಡಿದ್ರು ಸಿನಿಮಾ ತುಂಬ ಇಷ್ಟಪಟ್ಟರು.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅದು female subject, female oriented subject. But ಅದು ಕಮರ್ಷಿಯಲಿ ಥಿಯೇಟರಲ್ಲಿ ಅದೇ ಟೈಮಲ್ಲಿ ಸಾಹೋ ಸಿನಿಮಾ ರಿಲೀಸ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಕನ್ನಡ ಸಿನಿಮಾಗಳನ್ನು ತೆಗೆದ್ರು. ಆ ಟೈಮಲ್ಲಿ ಕ್ಲಾಶ್ ಆಗಿಬಿಟ್ಟು ಆ ಸಿನಿಮಾ ಅಷ್ಟೊಂದು ಓಡಿರಲಿಲ್ಲ. ಬಟ್ ಅದು ಅಮೆಝಾನ್ಗೆ ಸ್ಯಾಟಲೈಟ್ ಹೋಯಿತು, ಕಲರ್ಸ್ಗೆ ಹೋಯಿತು, ಬಟ್ ಥಿಯೇಟರೆಲ್ಲ ತುಂಬ ಓಡಿಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಂಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾನು ಆ ಸಿನಿಮಾಗೋಸ್ಕರ ಆಲ್ಮೋಸ್ಟ್ 35 ದಿನ, ಆಲ್ಮೋಸ್ಟ್ 28 ಡೇಸ್ ಕಂಟಿನ್ಯೂಸ್ ವರ್ಕ್ ಮಾಡಿದ್ದೀನಿ ನಾನು, Day and night.
ಹ್ಮ್ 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 ಹ್ಮ್.
So ನನಗೆ ಒಂದು ಸಾಂಗಿಗೆ ನಾನು ಆಲ್ಮೋಸ್ಟ್ 19-20 ಕಾಸ್ಟ್ಯೂಮ್ ಒಂದು ದಿನದಲ್ಲಿ ಚೇಂಜ್ ಮಾಡಿದ್ದೀನಿ. ಸೊ ನಾನು ಪಟ್ಟಿರೋ ಶ್ರಮ ಅದು ರೀಚ್ ಆಗಿಲ್ಲ ಅಲ್ವಾ ಅನ್ನೋ ಬೇಜಾರು ನನಗಾಯಿತು.
ಓಕೆ. ಹ್ಮ್ ಹ್ಮ್
ಆ ಟೈಮಲ್ಲಿ ನಾನು ಬೇಡ ಅನಿಸುತ್ತೆ, ಇದು ನಮ್ಗೆ ಆಗಲ್ಲ ಇಲ್ಲಿ ಅಂತ ಅಂದ್ಕೊಂಡೆ.
ಹ್ಮ್
ಬಟ್ ಆ ಟೈಮಲ್ಲಿ ಧೀರ ಸಾಮ್ರಾಟ್ ಅನ್ನೋ ಸಿನಿಮಾಗೆ ಆಫರ್ ಬಂತು. ಎಲ್ಲೋ ಒಂದು ಕಡೆ ಆ ಸಿನಿಮಾ ನನ್ನನ್ನು ದೇವರು ಕಲ್ಸ್ಕೊಟ್ಟು ಇರು ನೀನು ಇಲ್ಲಿ ಅನ್ನೋ ರೀತಿಯಲ್ಲಿ ಅದು ಮಾಡಿಕೊಡ್ತು.
ಹ್ಮ್ ಹ್ಮ್ ಹ್ಮ್.
ಸಿ ಅಲ್ಲಿಂದ ನಾನು ಅವತ್ತು ಬಿಟ್ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿದ್ದೀನಿ ಇವತ್ತು.
ಹೌದೌದು. ಹ್ಮ್
ಇವತ್ತು ಜೈ ಸಕ್ಸಸ್ ಬಗ್ಗೆ ಮಾತಾಡೋದಕ್ಕಾಗಲಿ ಅಥವಾ ಜೈ ಬಗ್ಗೆ ಮಾತಾಡೋದಕ್ಕೆ ಆಗ್ತಾ ಇದೆ. ಸೊ I think ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಏನು ಕೆಲಸ ಮಾಡ್ತೀವಿ ಅದು ಯಾವತ್ತೂ ವೇಸ್ಟ್ ಅಂತೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ ನಿಯತ್ತಾಗಿ ಮಾಡ್ತಿದ್ದೀವಿ ಅಂದರೆ ಅಲ್ಲೊಬ್ಬ ನೋಡ್ತಾ ಇದ್ದಾನೆ, ಅವ್ನು ಜಾಸ್ತಿ ಕೆಲಸ ಕೊಡ್ತಿರ್ತಾನೆ.
ಹ್ಮ್ ಹ್ಮ್.
ಹೆಂಗ್ ಗೊತ್ತಾ, ನಾವು ಮನೇಲಿ ಸುಮ್ಮನೆ ಕುತ್ಕೊಂಡು ಆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ರೆ ದೇವರು ಅಂತಾರೆ, ಆ ಇವ್ರು ಕುತ್ಕೊಂಡೇ ಇಲ್ಲಿದ್ರೆ ನಾವು ಹೆಂಗ್ ಕೊಡೋದು ಕೆಲಸ ಅಂತ.
ಹೌದೌದು. ಕರೆಕ್ಟು.
ಬಟ್ I think ನಾನೊಂದು ಹುಡುಗಿಯಾಗಿ I think in fact ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾರೆ, ಸ್ವಲ್ಪ ಸಮಾಧಾನ, ಎಷ್ಟು ಅಂತ ಕೆಲಸ ಮಾಡ್ತೀಯ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ I think ನಾನು ತುಂಬ ಕಷ್ಟಪಟ್ಟಿದ್ದೀನಿ ನವೀನ್. ಲೈಕ್ ಎಷ್ಟೋ ಟೈಮಲ್ಲಿ ಚಿಕ್ಕ ಚಿಕ್ಕ ಶೂಟ್ಸ್ಗಳನ್ನು ತಗೊಂಡು ನಾನು ಬ್ಯುಸಿಯಾಗಿ ಕಾಣಿಸ್ಕೋಬೇಕು ಅಥವಾ ಇರಬೇಕು ಅನ್ನೋ ರೀತಿಯಲ್ಲಿ ನಾನು ಬದುಕಿದ್ದೀನಿ.
ಹ್ಮ್ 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 ಹ್ಮ್
I think ಅದು ದೇವ್ರಿಗೆ ಗೊತ್ತಾಗಿ ಅವ್ರು ನನಗೆ ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ಕೊಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಫೈನಲಿ ಆಯಿತು. <laughs>
Super super. ಈಗ ನಾನೊಂದು ಕ್ವಶನ್ ಕೇಳ್ತೀನಿ, ಓಕೆನಾ? ಹೆಂಗೆ ಅಂತಂದರೆ, ಈಗ ಟ್ವಿನ್ಸ್ ಆಗಿರೋದಿದೆಯಲ್ಲ, ಅದು ಈ ಕ್ಷೇತ್ರಕ್ಕೆ ಅಂದರೆ ಸಿನಿಮಾ ರಂಗಕ್ಕೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಯಾಕೆ ಹೇಳ್ತೀನಿ ಅಂತಂದರೆ, ನಾವಿಲ್ಲಿ ಇಂಡಿವಿಜುವಲ್ ಆಗಿ ಗುರ್ತಿಸ್ಕೊಬೇಕಾಗುತ್ತೆ. ಒಬ್ಬ ಆರ್ಟಿಸ್ಟಾಗಿ ಇಂಡಿವಿಜುವಲ್ ಆಗಿ ನವೀನ್ ಅಂತನೋ ಅದ್ವಿತಿ ಅಂತನೋ ಈ ಥರ ಗುರ್ತಿಸ್ಕೊಬೇಕಾಗುತ್ತೆ. ನೀವೆಷ್ಟೇ ಗುರ್ತಿಸ್ಕೊಂಡ್ರು ಮತ್ತೆ ಅದೊಂದು ನಿಮ್ಮ ಸಿಸ್ಟರ್ದು ಒಂದು ಛಾಯೆ ಬರುತ್ತೆ ನಿಮ್ಮ ಮೇಲೆ. ಅದು ನಿಮಗೆ ಹೆಂಗೆ ಅನ್ಸುತ್ತದು ಅಂತ ಅಂದರೆ, ಎಷ್ಟೇ ನೀವು ಯಾವುದೇ ಇವೆಂಟ್ಗೆ ಹೋದ್ರೂ ಅವರ ಇವರ ಅಂತ ಕೇಳ್ತಾರೆ, ನೀವು ಯಾರು ಗೊತ್ತಾಗ್ತಾ ಇಲ್ಲ, ಅಕ್ಕನ ತಂಗಿನ ಅಂತಾರೆ, ಏನು ಹೆಸರು ಅಂತಾರೆ. ಸೊ ಅದು ಹೆಂಗೆ ಅನ್ಸುತ್ತೆ ಆ್ಯಕ್ಚುಲಿ ನೀವು?
ಸಿ, ನಮ್ಮಿಬ್ಬರ ವಿಷಯದಲ್ಲಿ ನಾನು ಫಸ್ಟ್ ಹೇಳಬೇಕು ಅಂದರೆ I think positive ಅಂತೀನಿ ನಾನು ಫಸ್ಟ್ ಒಂದು ಪಾಯಿಂಟಲ್ಲಿ. ಯಾಕಂದರೆ ಮೇ ಬಿ ಅವತ್ತು ನಾವು ಟ್ವಿನ್ಸ್ ಆಗಿಲ್ಲ ಅಂದಿದ್ರೆ ಅವತ್ತು ನಮಗೆ Mr and Mrs Ramachari movie ಸಿಗ್ತಾನೆ ಇರಲಿಲ್ಲ.
ಕರೆಕ್ಟ್ ಕರೆಕ್ಟ್
ಅವತ್ತು ಆ ಮೂವಿ ಸಿಗ್ತಾ ಇರಲಿಲ್ಲ ಅಂದರೆ ಇವತ್ತು ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಮೊದಲ ಹೆಜ್ಜೆಗೆ ಅದೇ ಸಹಾಯ ಮಾಡಿರೋದು.
Because ನಾನು ಏನಕ್ಕಂದ್ರೆ ನಾನು IAS officer ಆಗೋದಕ್ಕೆ ಪ್ರಿಲಿಮ್ಸ್ ಬರೆದು IAS preparations ಮಾಡ್ತಿದ್ದಿದ್ದು ಹುಡುಗಿ ಎಲ್ಲಿ ಇಲ್ಲಿ ಬರ್ತಿದ್ದೆ ನಾನು? ಸೊ ಅಲ್ಲಿಗೆ ಅದು ಅಡ್ವಾಂಟೇಜ್ ಡೆಫಿನೆಟ್ಲಿ. ಬಟ್ ನೀವು ಕೇಳಿದ ಪ್ರಶ್ನೆಗೆ, ಸಿ, ಜನ ಗುರ್ತಿಡಿಯೋಕೆ ಕನ್ಫ್ಯೂಸ್ ಆಗೋದು ಅಥವಾ ನನ್ನ ಹತ್ರ ಬಂದು ಮಾತಾಡೋ ಬದಲು ಅವ್ರ ಹತ್ರ ಮಾತಾಡೋದು ತುಂಬ ಆಗುತ್ತೆ. I think ನಮ್ಮಿಬ್ಬರಿಗೆ ದೇವರು ಎಕ್ಸ್ಟ್ರಾ ಲೆವೆಲ್ ಆಫ್ ಪೇಷನ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ಸಾವಿರ ಜನನು ಸೇಮ್ ಕ್ವಶನ್ ಕೇಳ್ತಾರೆ, ನೀವು ಟ್ವಿನ್ಸ್ ಅಂತ.
ಕರೆಕ್ಟ್.
ಯಾರು ದೊಡ್ಡವ್ರು ಚಿಕ್ಕವ್ರು ಅದೆಲ್ಲ ಬಿಟ್ಬಿಡಿ, ಟ್ವಿನ್ಸ್ ಅನ್ನೋದೇ ನಮಗೆ ಡೈಲಿ ಬೇಸಿಸಲ್ಲಿ ಒಂದು 10 ಜನ ಆದರೂ ಕೇಳ್ತಾರೆ. ಹೆಂಗಾಗುತ್ತೆ ಇವಾಗ ನಿಮ್ಮ ಹೆಸರು ನವೀನಾ ನವೀನಾ ಅಂತ 10 ಸತಿ ಕೇಳಿದ್ರೆ ನೀವು ಹೆಂಗಾಗುತ್ತೆ? ಆ ಥರ ನಮಗೆ ನಮ್ಮ ಬುದ್ಧಿ ಬಂದಿರೋ ಟೈಮಿಂದ ಕೇಳ್ಕೊಂಡ್ ಬಂದಿದ್ದೀವಿ. ಬಟ್ ಒಂದೇನಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಮಿಬ್ಬರಿಗೆ ಒಂದು ಏನು ಹೇಳ್ತಾರೆ, ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದಾರೆ. ಹಾಗಾಗಿ ನಮ್ಮಿಬ್ಬರಲ್ಲಿ ಆ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಬಂದು ಅವ್ರ ಹತ್ರ ಕೇಳಿದ್ರೆ, ಜೈ ಸಿನಿಮಾ ಹೀರೋಯಿನ್ ನೀವಲ್ವಾ ಅಂತ, ಇಮಿಡಿಯೇಟ್ಲಿ ಅವ್ರು ಹೇಳ್ತಾರೆ, ಇಲ್ಲ ನಾನಲ್ಲ, ನನ್ನ ಸಿಸ್ಟರು ಅಂತ ಹೇಳ್ತಾರೆ. ಬಟ್ ನನಗೆ ಅದು ಯಾವತ್ತಿಗೂ ಯಾಕೆ ನನಗೆ ಇದು ಮಾಡ್ತಿಲ್ಲ ಅವ್ರಿಗೆ, ಅದು ನನಗೆ ಯಾವತ್ತೂ ಅನಿಸಿಲ್ಲ. ಯಾಕೆ ಅನಿಸಿಲ್ಲ ಅಂತ ಅಂದರೆ, ಒಂದು ಮೇ ಬಿ ನಮ್ಮಿಬ್ಬರಲ್ಲಿರೋ ಅಂಡರ್ಸ್ಟ್ಯಾಂಡಿಂಗ್, ಇನ್ನೊಂದೇನಂದರೆ ಸಿನಿಮಾ ರಂಗಕ್ಕೆ ನಾವು ಬಂದು ಜನರಿಗೆ ಅದ್ವಿತಿ ಅಶ್ವಿತಿ ಯಾರು ಅಂತ ಗೊತ್ತು ಮಾಡಿಸಿದ್ದೆ ನಾವು ಟ್ವಿನ್ಸ್ ಆಗಿರೋದ್ರಿಂದ.
ಹೌದೌದು.
ಸೊ ನಾನು ಜೀವನ ಪರ್ಯಂತ ಅದ್ರ ಬಗ್ಗೆ ನನಗೆ ರಿಗ್ರೆಟ್ ಇರಲೇಬಾರ್ದು. ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೋಬೇಕು ನಾನು, ಹೌದು ನಾನು ಟ್ವಿನ್ಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಏನಂದ್ರೆ ನಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇನ್ನೊಂದು ಏನಂದರೆ, ನಾನು ಮಾಡಿರೋ ಕೆಲಸಕ್ಕೆ ನಾನು ಕ್ರೆಡಿಟ್ ಸಿಗಬೇಕು ಅಂತ. ಅಂದರೆ ಅಶ್ವಿತಿ ಅವರೇ ನನ್ಗೆ ಹೇಳ್ತಾರೆ, ಇವಾಗ ನೋಡಿ ಜೈ ಸಿನಿಮಾದಲ್ಲಿ ಕೆಲವ್ರು ಬಂದು ಮಾತಾಡ್ಸಾಗ ಅವ್ರು ಹೇಳ್ತಾರೆ, ಇಲ್ಲ ನಾನಲ್ಲ ಅದು ಅದ್ವಿತಿ ಅವರು ಅಂತ. ಯಾಕಂದ್ರೆ ಅವ್ರು ಹೇಳೋದು, ನೀನು ಇಷ್ಟು ಕಷ್ಟಪಟ್ಟಿದ್ದೆ ಅಲ್ಲಿ, ನಾನು ಯಾಕೆ ಕಾಂಪ್ಲಿಮೆಂಟ್ಸ್ ತಗೋಬೇಕು, ನಾನೇನು ಮಾಡಿಲ್ಲ ಅಲ್ಲಿ, ನೀನು ಮಾಡಿರೋದು ಅಂತ. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ನಮ್ಮಿಬ್ರಲ್ಲಿ ಇರೋದ್ರಿಂದ ಅದು ನಮಗೆ ಒಂಥರ ಸ್ಮೂತ್ ಫ್ಲೋ ಆಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಬಟ್ ಕಂಪ್ಯಾರಿಸನ್ಸ್ ತುಂಬ ಮಾಡ್ತಾರೆ, ನನ್ಗೆ ಅದು ಬೇಜಾರಾಗೋದು. ಯಾಕಂದರೆ ಸಿ, ನಾನಿವಾಗ ಸಿನಿಮಾ ಮಾಡ್ತಿದ್ದೀನಿ, ಅವ್ರು ಮಾಡ್ತಿಲ್ಲ ಅಂದ ತಕ್ಷಣ ಓ ನೀವು ಮಾಡ್ತಿದ್ದೀರಾ, ಅವ್ರು ಯಾಕೆ ಮಾಡ್ತಿಲ್ಲ, ಅದು ಒಂದು ನನ್ಗೆ ಇಷ್ಟ ಆಗಲ್ಲ. ಯಾಕಂದರೆ ನನಗೂ ಯಾರಾದರೂ ಆ ಥರ ಕಂಪೇರ್ ಮಾಡಿ ಮಾತಾಡ್ತಿದ್ರೆ ನನಗೂ ಬೇಜಾರಾಗ್ತಿತ್ತು. ಈ ವಿಷಯದಲ್ಲಿ ನಾನು ಅಶ್ವಿತಿ ಅವ್ರಿಗೆ ಹೇಳಲೇಬೇಕು, ತುಂಬ ನಾನು ಯಾವತ್ತೂ ಮೀಡಿಯಾದಲ್ಲಿ ಇದು ಹೇಳಿಲ್ಲ ಅನಿಸುತ್ತೆ, ಹ್ಯಾಟ್ಸ್ ಆಫ್ ಟು ಅಶ್ವಿತಿ. ಯಾಕಂದರೆ ಅವ್ರಿಗೆ ಎಷ್ಟು ಕಂಪ್ಯಾರಿಸನ್ಸ್ ಮಾಡಿದ್ದಾರೆ ಜನರು ಅಂದರೆ, ತುಂಬ ಕಂಪ್ಯಾರಿಸನ್ಸ್ ಮಾಡ್ತಾರೆ. ನೀವು ಯಾಕೆ ಸಿನಿಮಾ ಮಾಡ್ತಿಲ್ಲ, ಅವ್ರು ಯಾಕೆ ಮಾಡ್ತಿದ್ದಾರೆ, ನಿಮಗೇನು ಆಫರ್ಸ್ ಬರ್ತಿಲ್ವಾ?
ಹ್ಞೂ ಹ್ಞೂ ಹೌದೌದು.
ಒಂದು ಆರ್ಟಿಸ್ಟಾಗಿ ಹೆಂಗೆ ಅನಿಸ್ಬೇಕು ಅವ್ರಿಗೆ? ಬಟ್ ಅವ್ರು ಇದ್ದುವರೆಗೆ ಅದನ್ನು ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ ಅಂದರೆ ಹೇಳ್ಬಿಡ್ತಾರೆ, ನಾನು ಬಂದಿದೆ ಬಂದಿಲ್ಲ ಅಂತಲ್ಲ, ಬಟ್ ನಾನು ಏನೋ ಪರ್ಸನಲ್ ರೀಸನಿಂದ ಬ್ರೇಕ್ ತಗೊಂಡಿದ್ದೆ, ಇದು ಅದು ಇದು ಏನೋ ರೀಸನ್ಸ್ ಹೇಳ್ತಾರೆ, ಇಮಿಡಿಯೇಟ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಮಾಡ್ತಿದ್ದಾರೆ ನೋಡಿ, ಅವ್ರದ್ದು ಇವಾಗ ಇದು ಸಿನಿಮಾ ಬರ್ತಿದೆ, ಅದು ಸಿನಿಮಾ ಬರ್ತಿದೆ ಅಂತ.
ಹ್ಞೂ
So I think hats off to her. ಯಾಕಂದರೆ ಅಷ್ಟು ಒಂದು ಆರ್ಟಿಸ್ಟಾಗಿ ಅದು ತಗೊಳಕ್ಕೆ ಅಷ್ಟು ಈಸಿ ಇಲ್ಲ.
ಹ್ಞೂ ಹ್ಞೂ ಹೌದೌದೌದು.
ಅದನ್ನು ತಗೊಂಡು ಇವತ್ತಿಗೂ
ಎಷ್ಟೇ ಚೆನ್ನಾಗಿದ್ರೂ ಒಳಗಡೆ ಒಂದು ಪಾಯಿಂಟು ಹೌದಲ್ಲ ಅನ್ನೋ ಥರ ಹರ್ಟ್ ಆಗೋ ಥರ ಅನ್ಸುತ್ತೆ.
ಇರುತ್ತೆ. ಬಟ್ ಆದ್ರೂ ಇವತ್ತಿಗೂ ಇಂಡಸ್ಟ್ರಿಯಲ್ ಪ್ರೋಗ್ರಾಮ್ಸ್ ಬಂದರೆ, ಎಲ್ಲಾದರೂ ಅವ್ರನ್ನ ಕರೆದ್ರೆ ಇವತ್ತಿಗೂ ಬರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೂ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ, ಇಲ್ಲ ಅಂತ ಅಲ್ಲ.
ಕರೆಕ್ಟ್ ಕರೆಕ್ಟ್.
ಬಟ್ ಆಪರ್ಚುನಿಟಿಗಳು ಇವಾಗ ಇದ್ದಿದ್ದ ಆರ್ಟಿಸ್ಟ್ಗಳಿಗೆ ಕಮ್ಮಿ ಇದೆ, ನಿಮಗೆ ಗೊತ್ತು, ಹೀರೋಯಿನ್ಸ್ಗೆ ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ I think ನನಗೆ ಟ್ವಿನ್ಸ್ ವಿಷಯದಲ್ಲಿ ಕೇಳಿದರೆ I think ನಾವಿಬ್ಬರು ತುಂಬ ಲಕ್ಕಿ, ತುಂಬ ಜನರಿಗೆ ಹೇಳಿರೋ ಮಾತುಗಳಿದು.
ಹ್ಞೂ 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 ಹ್ಞೂ
So I think I take it in a very positive way.
ಹ್ಞೂ ಹ್ಞೂ Okay, ತುಂಬ ಸೀರಿಯಸ್ ಆಯಿತು. ಈಗ ಒಂದು ತಮಾಷೆಗೆ ಒಂದು ಪ್ರಶ್ನೆ ಕೇಳ್ತೀನಿ
<laughs> ಹೌದು, ಇದೊಂಥರ ಕ್ವಶನ್ ಯಾರು ಕೇಳಿರಲಿಲ್ಲ ನನಗೆ ಈ ಟ್ವಿನ್ಸ್ ವಿಷಯದಲ್ಲಿ ಇಷ್ಟು ಡೀಪಾಗಿ.
ಈಗ. ಹ್ಞೂ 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 ಕರೆಕ್ಟು.
ಆ್ಯಂಡ್ ನನಗೂ ಮೇ ಬಿ ಈ ಥರದ್ದು ಕಮ್ಯುನಿಕೇಟ್ ಮಾಡಬೇಕು ಜನರಿಗೆ ಅಂತ ಇತ್ತು.
ಹ್ಞೂ
ನೀವು ಅದನ್ನು ಕೇಳಿದ್ರಿ.
ಹ್ಞೂ ಹ್ಞೂ
ಓಕೆ, ಇವಾಗ ಫನ್ ಕ್ವಶನ್ ಕೇಳಿ. <laughs>
ಈಗ ಇಬ್ಬರು ಸಿಸ್ಟರ್ಸು ಟ್ವಿನ್ಸ್ ಅಲ್ವಾ, ಕಾಲೇಜಲ್ಲೋ ಅಥವಾ ಬೇರೆ ಕಡೆ ಎಲ್ಲಾದರೂ ಒಬ್ಬ ಹುಡುಗ ನಿಮಗೆ ಪ್ರಪೋಸ್ ಮಾಡೋಕ್ಕೋಗಿ ಅವ್ರಿಗೆ ಪ್ರಪೋಸ್ ಮಾಡಿರೋದು, ಅವ್ರಿಗೆ ಪ್ರಪೋಸ್ ಮಾಡೋಕ್ಕೋಗಿ ನಿಮಗೆ ಪ್ರಪೋಸ್ ಮಾಡಿರೋದು?
ಹ್ಞೂ ಹ್ಞೂ ಅದೆಲ್ಲ ನೀವು ಹುಡುಗರ ದಡ್ರಾ
<laughs> ಅಲ್ಲ, ದಡ್ರಾಗಿರೋ ಹುಡುಗರು ಇರ್ತಾರಲ್ಲ ಅಂತ.
ಹೇಳಿ? ನಿಮಗೆ ಇಲ್ಲ, ನಿಮ್ಗೆ ಹೆಂಗಂದ್ರೆ ಒಂದು ಹುಡುಗಿನ ನೋಡಿದ್ರೆ ಅವಳು ನಾವು ನನ್ನವಳು ಅನ್ನೋದು ನಿಮ್ಮ ಹುಡುಗರಿಗೆ ಅಲ್ವಾ, ಕರೆಕ್ಟಾ?
ಹ್ಞೂ ಹಾಂ ಓಕೆ. ಹ್ಞೂ
I think friendship ಅಲ್ಲೂ ಅಷ್ಟೇ, ನಮ್ಮಿಬ್ರದ್ದು ಫ್ರೆಂಡ್ಸೇ ಬೇರೆ, ಅವ್ರ ಫ್ರೆಂಡ್ಸೇ ಬೇರೆ, ನನ್ನ ಫ್ರೆಂಡ್ಸೇ ಬೇರೆ.
ಹ್ಞೂ ಹ್ಞೂ
ಸೊ ನಮ್ಮದು ಚಾಯ್ಸಸ್ ಇದೆಯಲ್ಲ ಕೆಲವೊಂದರಲ್ಲಿ, ನಾವು ಟ್ವಿನ್ಸ್ ಆದ್ರೂ ನಮ್ಮ ಚಾಯ್ಸಸ್ ಸ್ವಲ್ಪ ಡಿಫ್ರೆಂಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಹುಡುಗರು ಆ ಥರ ಯಾರು ಬಂದು ಪಾಪ ಎಲ್ಲ ಸ್ಮಾರ್ಟ್ ಹುಡುಗರೇ ಮಾತಾಡಿರೋದು ನಮ್ಮ ಹತ್ರ. ಸೊ ಯಾರು ಆ ಥರ ಮಿಸ್ ಆಗಿ ಇದು ಮಾಡಿಲ್ಲ.
ಹಾಂ ಹ್ಞೂ ಹ್ಞೂ <laughs>
ಮತ್ತೆ ಗೊತ್ತಿಲ್ಲ ಮಿಸ್ ಆಗಿನೋ ಇಲ್ಲ ಇಲ್ಲ ನೀವೇ ಅಂತ ಹೇಳಿದಾರೋ ಏನೋ ಗೊತ್ತಿಲ್ಲ ನನಗೆ.
ಓಕೆ.
ಬಟ್ ಇಲ್ಲ, ಆ ಥರದ್ದೇನೋ ಅನುಭವ ಆಗಿಲ್ಲ.
ಮಿಸ್ ಆಗಿ ಹೇಳಿದ್ದಾರೆ ಅಂದರೆ ಯಾರೋ ಹೇಳಿದ್ದಾರೆ ಹಂಗಾದ್ರೆ.
ಅಂದರೆ ಅಲ್ಲಲ್ಲ, ಹೇಳಿದ್ರೇನೋ ಮೇ ಬಿ ತಪ್ಪಾಗಿ ಹೇಳಿದ್ರೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದರೆ ಅವ್ರ ಫ್ರೆಂಡ್ಸ್ ಬಂದುಬಿಟ್ಟು ಮನೆಗೆ ಒಂದೊಂದ್ಸತಿ ಏನಾದರೂ ತಗೊಳಕ್ಕೆ ಏನಾದರೂ ರಪ್ಪ ರಪ್ಪ ಅರ್ಜೆಂಟಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಬಂದಾಗ ನಾನು ಡೋರ್ ಓಪನ್ ಮಾಡೋಕ್ಕೆ ಹೋದರೆ ರಪ್ಪದ ಓಹ್ ಅಶ್ವಿತಿ ಅಲ್ವಾ ಅದ್ವಿತಿ, ಆ ಥರದ್ದು ತುಂಬ ಆಗಿದೆ.
ಹ್ಞೂ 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 ಹ್ಞೂ
ಅವ್ರ ಫ್ರೆಂಡ್ಸ್ ನಾನಂತ ಅಂದ್ಕೊಂಡು ಕನ್ಫ್ಯೂಸ್ ಆಗಿರೋದು, ನನ್ನ ಫ್ರೆಂಡ್ಸ್ ಅವ್ರಂತ ಅಂದ್ಕೊಂಡು ಏ ಹಾಯ್ ಅಂತ ಹೋಗ್ಬಿಟ್ಟು ಹಿಂಗೆ ಹೊಡೆದ್ಬಿಟ್ಟು ಆಮೇಲೆ ಅಯ್ಯೋ ನೀನಲ್ವೋ ಅಂತ ಹೇಳ್ಬಿಟ್ಟು ಅದು ಈ ಥರದ್ದು ಫನ್ ಆಗಿದೆ.
ಹ್ಞೂ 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 ಹ್ಞೂ
ಸೊ ನಮ್ಮ ಅಪ್ಪಗೆ ಕನ್ಫ್ಯೂಸ್ ಆಗ್ತಾ ಇತ್ತು ಯಾರ್ಯಾರು ಅಂತ, ಸುಮ್ಮನೆ ಹಿಂಗೆ ಪಾಸ್ ಅವ್ರಿಗೆ ಅವರು I think ಹುಷಾರ್ ತಪ್ಪೋ ತನಕನೂ ಅವ್ರು ಕನ್ಫ್ಯೂಸ್ ಆಗ್ತಿತ್ತು.
ಎಷ್ಟನೇ ಕ್ಲಾಸ್ ತನಕ? ಓ
ಅವ್ರು ಹಿಂಗೆ ಪಾಸ್ ಆಗ್ತಿದ್ರೆ ಸುಮ್ಮನೆ ಹೆಸರು ಕರೆಯೋರು.
ಹ್ಞೂ ಹ್ಞೂ
ಆಮೇಲೆ ಹೇಳ್ತಿದ್ರು, ಓ ನೀನು ಅವಳಾ ನೀನಲ್ವಾ ಅಂತ ಹೇಳ್ತಿದ್ರು.
ಹ್ಞೂ
ಸೊ I think ಅಮ್ಮಗೆ ಆ ಥರ ಏನೋ ಅದು ಅವ್ರು ಪ್ರಾಪರ್ ಗೊತ್ತಾಗ್ತಿತ್ತು ಯಾರ್ಯಾರು ಅಂತ.
ಹ್ಞೂ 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 Super super. ಈಗ ನೀವು ಮಂಗಳೂರವರು ಹುಡುಗಿ ನೀವು, ಆದ್ರೂ ನೀವು ತುಳು ಸಿನಿಮಾ ಇದುವರೆಗೂ ಮಾಡಿದ್ದಿಲ್ಲ.
ಹೌದು.
ಅವಕಾಶ ಸಿಕ್ಕಿದ್ದಿಲ್ವಾ, ನೀವೇ ಮಾಡಿದ್ದಿಲ್ಲ? ನಾವು ನೋಡ್ದಂಗೆ ಇಂಡಸ್ಟ್ರಿಯಲ್ಲಿ ಮ್ಯಾಕ್ಸಿಮಮ್ ಆರ್ಟಿಸ್ಟ್ ಅಂದರೆ Mangaluru side artist Tulu cinema ಮಾಡಿರ್ತಾರೆ. ಆಮೇಲೆ ಅವ್ರಿಗೆ ಕನ್ನಡ ಸಿನಿಮಾ ಮಾಡಬೇಕಂತ ಒಂದು ಆಸೆ ಇರುತ್ತೆ. ನಿಮಗೆ ಯಾಕದು ತುಳು ಸಿನಿಮಾ ಮಾಡಿದ್ದಿಲ್ಲ ಇಲ್ಲಿ ತನಕನೂ? ಕನ್ನಡದಲ್ಲಿ ಸಿನಿಮಾಗಳು ಮಾಡ್ತಿದ್ರು.
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಕನ್ನಡ ಇಂಡಸ್ಟ್ರಿಗೆ ಬಂದ ಮೇಲೆ ತುಳು ಸಿನಿಮಾಗಳ ಆಫರ್ಸ್ ಬಂತು ಒಂದೆರಡು.
ಹ್ಞೂ ಹ್ಞೂ
ಆದರೆ ಏನಂದರೆ ನಾನು I mean ಇಲ್ಲಿ ಹೇಳಿಲ್ಲ, ಬಟ್ ನಮ್ಮ ಅಪ್ಪಗೆ ತುಂಬ ಆಸೆ ಇತ್ತು ನಾನು ತುಳು ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ನನಗೂ ಆಸೆ ಇತ್ತು. ಅವಾಗ ಅವರು ನಂಗೆ ಒಂದೇ ಮಾತು ಹೇಳ್ತಿದ್ದಿದ್ದು, ನನಗೆ ನೀನು ಮಾಡಿದರೆ ತುಂಬ ಒಳ್ಳೆ ಸಬ್ಜೆಕ್ಟ್ ತೊಗೋಬೇಕು, ತುಂಬ ಒಳ್ಳೆ ರೀತಿಯಲ್ಲಿ ಗುರ್ತಿಸ್ಕೊಳ್ಬೇಕು ಫಸ್ಟ್ ಮೂವಿಯಲ್ಲಿ ಅಂತ.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ತುಳುವಲ್ಲಿ ಯೂಶುವಲ್ ಪ್ಯಾಟರ್ನ್ ಏನಾಗ್ತಿತ್ತು ಅಂದರೆ ಹೀರೋಯಿನ್ಸ್ಗಳಿಗೆ ವೇಟೇಜ್ ತುಂಬ ಕಮ್ಮಿ ಇರ್ತಿತ್ತು.
ಹ್ಞೂ
ಅಂದರೆ ಒಂದು ಲವ್ ಇರ್ತಿತ್ತು, ಲವ್ ಸಾಂಗ್ ಇರ್ತಿತ್ತು, ಅಷ್ಟಕ್ಕೆ ಸೀಮಿತವಾಗ್ತಿತ್ತು.
ಹ್ಞೂ
ಸೊ ಅಪ್ಪಗೆ ಅದು ಬೇಡ ಇತ್ತು. ಅವ್ರು ನಂಗೆ ಯಾವತ್ತೂ ಹೇಳ್ತಾಯಿದ್ರು, ನನಗೆ ನೀನು ಆ ಥರ ಪಾತ್ರ ಮಾಡೋದಾದರೆ ತುಳು ಮಾಡಬೇಡ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನೇನು ಮಾಡಿದೆ, ಓಕೆ ಕಾಯೋಣ, ಏನೋ ಒಂದಿನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕಾಯ್ದು ಕಾದು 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 ಜೈ ಬಂದಾಗಲೂ ಕೂಡ ರೂಪೇಶ್ ಅವ್ರು ನಂಗೆ ಹೇಳಿದ್ರು, ನಿಮ್ಮದು ಜರ್ನಲಿಸ್ಟ್ ಪಾತ್ರ ಇರುತ್ತೆ, ವೇಟೇಜ್ ಇರುತ್ತೆ ಈ ಥರದ್ದು ಅಂತ.
ಹ್ಞೂ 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 ಹ್ಞೂ
ಅವಾಗ ನನ್ಗೆ ಅನಿಸ್ತು ಓಕೆ. ಆ್ಯಂಡ್ ಆಬ್ವಿಯಸ್ಲಿ ಅದು ಒಂದು ರೀಸನ್ ಆದರೆ, ಇನ್ನೊಂದು ಜೈಯಲ್ಲಿ ರೂಪೇಶ್ ಅವರ ಸಿನಿಮಾ ಬ್ಲಾಕ್ ಬಸ್ಟರ್ಸ್ ಕೊಟ್ಟಿರೋದ್ರಿಂದ ಫಸ್ಟ್ ಲಾಂಚಲ್ಲೇ ನಾನು ರೂಪೇಶ್ ಅವ್ರದ್ದು ಮಾಡ್ತೀನಿ ಅಂತಂದರೆ ಅದು ನನ್ಗೆ ಆಬ್ವಿಯಸ್ಲಿ it's add on.
ಹ್ಞೂ ಹೌದೌದು. ಹ್ಞೂ
ಮತ್ತು most important of all is Sunil Shetty sir ಮಾಡ್ತಿದ್ದಾರೆ ಅಂದಾಗ, ಅವ್ರು ಫಸ್ಟ್ ತುಳು ಸಿನಿಮಾ, ನಾನು ಅದರಲ್ಲೇ ಇರ್ತೀನಿ ಅಂದಾಗ ಅದು ಇನ್ನೂ ಲಾಟ್ರಿ ನನಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಮಾಡೋಕ್ಕೆ ಬೇಡ ಅಂತ ಅಥವಾ ಇದು ಇರಲಿಲ್ಲ. ಬಟ್ ತುಂಬ ಜನ ಹಂಗೆ ಅನ್ಕೋತಿದ್ರು ಊರಲ್ಲಿ, ಏನು ಇವ್ರು ತುಳು ಸಿನಿಮಾ ಯಾಕೆ ಮಾಡ್ತಿಲ್ಲ, ಇವ್ರ ಭಾಷೆ ತಾನೇ ಅಂತ.
ಹ್ಞೂ ಹ್ಞೂ ಹ್ಞೂ
ಭಾಷೆ ಮೇಲೆ ತುಂಬ ಪ್ರೀತಿ ಇದೆ ನನಗೆ. ನೀವೇ ನೋಡಿರ್ತೀರ ನಮ್ಮ ಊರಿನ ದೇವರುಗಳನ್ನು ನಾನು ಎಷ್ಟು ಆರಾಧನೆ ಮಾಡ್ತೀನಿ, ದೈವ ಆಗಲಿ ಎಲ್ಲದನ್ನ.
ಹೌದೌದು
ಬಟ್ ಸಬ್ಜೆಕ್ಟ್ ಅಂತ ಬಂದರೆ ಒಂದು ಹೀರೋಯಿನ್, ಇವಾಗ ನೀವೇ ಹೇಳಿದ್ರಿ ನೀವು ಬಂದಿದ್ದ ಫ್ರೇಮಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರಿ ಅದು ಇದು ಅಂತ.
ಹೌದು.
ಈ ಥರದ ಮಾತು ಕೇಳೋಕ್ಕೆ ನನ್ಗೆ ಬೇಕಿತ್ತು ನನ್ನ ಫಸ್ಟ್ ತುಳು ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಫೈನಲಿ ಆಯಿತು.
<laughs> ಅದೇ ಸುನೀಲ್ ಶೆಟ್ಟಿ ಸರ್ ಜೊತೆ ಆ ಸಿನಿಮಾದಲ್ಲಿ ಅಂದರೆ ಸ್ಕ್ರೀನ್ ಶೇರ್ ಆಗಿಲ್ಲ ಆ್ಯಕ್ಚುಲಿ ನಿಮ್ಮದು. ಅಂದರೆ ಅವರು ಬೇರೆ ಬೇರೆ.
ಫೇಸ್ ಟು ಫೇಸ್, ಎಸ್ ಯಾರಿಗೂ ಆ್ಯಕ್ಚುಲಿ ಅಷ್ಟೊಂದಿಲ್ಲ, ಅದು ಹೇಳೋಕ್ಕಾಗಲ್ಲ ಇವಾಗ, ಬಟ್ ಹಾಂ.
ಹ್ಞೂ ಹ್ಞೂ ಹ್ಞೂ. <laughs> ನಿಮ್ಮದು ಅದೇ ಸ್ಕ್ರೀನ್ ಶೇರ್ ಆಗಿಲ್ಲ ಸಿನಿಮಾದಲ್ಲಿ, ಬಟ್ ಆಫ್ ಸ್ಕ್ರೀನ್ ಅವ್ರ ಶೂಟಿಂಗ್ ಇದ್ದಾಗ ಏನಾದರೂ ಹೋಗಿದ್ರಾ ನೀವು?
ಎಸ್, ಹೌದು, ಅದು ಒಂದು ಸೀನಲ್ಲಿ ನಾನು ಇದ್ದೀನಲ್ವಾ, ಸ್ಟೇಜ್ ಸೀನಲ್ಲಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಫುಲ್ ಡೇ ಇದ್ವಿ ನಾವು ಅಲ್ಲೇ. ಆ್ಯಂಡ್ ಫಸ್ಟ್ ಡೇ ನಾನು ಅವ್ರನ್ನ ಮೀಟ್ ಆಗಿದ್ದು ಅಲ್ಲೇ ಮೀಟ್ ಆಗಿದ್ದು. ನಾನು ಇನ್ಫ್ಯಾಕ್ಟ್ ಅವ್ರದ್ದು ಸುಮಾರು ಬಿಸ್ನೆಸ್ಗಳಿತ್ತು ಮಂಗಳೂರಲ್ಲಿ ಮುಂಚೆ, ಅದಕ್ಕೆಲ್ಲ ಇಂಟೀರಿಯರ್ ಮಾಡಿದ್ದು ನಮ್ಮ ಅಪ್ಪನೇ.
ಹ್ಞೂ ಹ್ಞೂ ಹ್ಞೂ. ಓ
ಸೊ ಹಾಗಾಗಿ ಸುನಿಲ್ ಶೆಟ್ಟಿ ಸರ್ಗೆ ಅಪ್ಪ ತುಂಬ ಪರಿಚಯ ಇದ್ದರು. ಬಟ್ ಅನ್ಫಾರ್ಚುನೇಟ್ಲಿ ಅಪ್ಪ ಇರಲಿಲ್ಲ ಅಲ್ವಾ.
ಓಕೆ. ಹ್ಞೂ ಹ್ಞೂ.
ಸೊ ನಾನು ಹೋಗ್ಬಿಟ್ಟು ಹೇಳಿದೆ ನಾನು ಇವ್ರ ಮಗಳು ಅಂತೆಲ್ಲ.
ಓ.
ಓ ಹೌದಾ, ಎಲ್ಲಿ ಅಪ್ಪ ಅಂತಂದರು. ನಾನಂದೆ ಇಲ್ಲ ತೀರ್ಕೊಂಡ್ರು, because ಅವ್ರಿಗೆ ಇವಾಗ ಟಚ್ ಇರಲಿಲ್ಲ ಅಪ್ಪಗೆ.
ಹ್ಞೂ ಹ್ಞೂ
ಆ್ಯಂಡ್ 2 ಇಯರ್ಸ್ ಇಂದ ಆಲ್ಮೋಸ್ಟ್ 1.5 ಇಯರ್ ಆಗಿತ್ತು, 1 ಇಯರ್ ಆಗಿತ್ತು, 1 ಅಲ್ಲ ಹೌದು 1 ಇಯರ್, 1 ಇಯರೂ ಆಗಿರಲಿಲ್ಲ.
ಹ್ಞೂ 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 ಹ್ಞೂ
ಸೊ ಅವಾಗ ಸರ್ ಅಂದರು ಹೌದಾ ಅದೆಲ್ಲ ಮಾತಾಡಿಸಿದ್ರು. ಆಮೇಲೆ ಮಾತಾಡಿಸಿದ ಮೇಲೆ ನೆಕ್ಸ್ಟ್ ಡೇ ನಾನು ಮತ್ತೆ ಅಶ್ವತಿ ನಾನು ಹೋದ್ವಿ ಅವ್ರನ್ನ ಸಿಗೋಕ್ಕೆ.
ಹ್ಞೂ ಹ್ಞೂ
ಅವಾಗ ಅಂದರು, ತುಂಬ ಚೆನ್ನಾಗಿದ್ದೀರಾ ನೋಡೋಕ್ಕೆ ಇಬ್ಬರೂ, ತುಂಬ ಪಾಸಿಟಿವ್ ಹುಡುಗಿರು ಥರ ಕಾಣಿಸ್ತಿದ್ದೀರಾ, ಆಮೇಲೆ ನೀವು ಇಬ್ಬರು ತುಂಬ ಬೆಳಿಬೇಕು, ನಿಮ್ಮಲ್ಲಿ ಆರ ಗೊತ್ತಾಗ್ತಿದೆ ನನಗೆ ಅಂತ ಅಂದರು.
ಹ್ಞೂ ಹೌದು. ಹ್ಞೂ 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 ಹ್ಞೂ
I think ನನಗೆ ಅವ್ರ ಜೊತೆ ಸೀನ್ಸ್ ಮಾಡ್ತಾ ಅಷ್ಟೇ ಖುಷಿ ಆಯಿತು, ಯಾಕಂದರೆ ಇಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಬಗ್ಗೆ ಮಾತಾಡಿದರು.
ಹ್ಞೂ ಅದೇ ಅದೇ. ಹ್ಞೂ
ಬಟ್ I think ನನಗೆ ಅವ್ರ ಜೊತೆ ಸ್ಕ್ರೀನ್ ಜೊತೆಗೆ ಡೈಲಾಗ್ ಇಲ್ಲ ಅಂದ್ರೂ I think ಅವ್ರ ಜೊತೆ ಆ ಒಂದು ಸೀನಲ್ಲೂ ಕಾಣಿಸ್ಕೊಳ್ಳೋದಾಗಲಿ ಅಥವಾ ಅವ್ರ ಜೊತೆ ಸ್ಪೆಂಡ್ ಮಾಡಿರೋ ಟೈಮ್ I think ಎಷ್ಟೋ ಜನರಿಗೆ ಆಸೆ ಇರುತ್ತೆ, ನನಗೆ ಅದು ಸಿಕ್ಕಿದೆ.
ಹ್ಞೂ
So I think I should be very happy with it.
ಹ್ಞೂ ಸಿನಿಮಾದಲ್ಲಿ ಅಲ್ಲದ್ರೂ ಟ್ರೈಲರ್ ಲಾಂಚಲ್ಲಿ ನಮ್ಮ ರೀಲ್ಸ್ಗಳಲ್ಲೆಲ್ಲ ಸ್ಕ್ರೀನ್ ಶೇರ್ ಮಾಡಿದ್ದೀರ ಅವ್ರ ಜೊತೆ.
<laughs> ಹೌದು, ಫುಲ್ಲು ಅದು ಬಿಡಿ. ತುಂಬ ಜನ ಗೊತ್ತಿಲ್ಲ ಎಷ್ಟು ಜನಕ್ಕೆ ಗೊತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಷ್ಟು ರಶ್ ಇತ್ತಂತಂದರೆ ನಿಮಗೆ ಗೊತ್ತು, ಎಲ್ಲ ನನ್ನ ಕಾಲೆಲ್ಲ ತುಳಿದಿಟ್ಟಿದ್ರು ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡಾಗ ಸುನೀಲ್ ಶೆಟ್ಟಿ ಸರ್ ಎದ್ಬಿಟ್ರು, ನೀನು ಬಾ ಕೂತ್ಕೋ ಅಂತ.
ಹ್ಞೂ ಹ್ಞೂ ಹೌದೌದೌದು.
ಅವಾಗ ನಾನು ಇಲ್ಲ ಇಲ್ಲ ಸರ್ ನೀವು ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಬಾ ಕೂತ್ಕೋ ಅಂತಂದರು.
ಹ್ಞೂ ಹ್ಞೂ
ಸೊ ಪಕ್ಕದಲ್ಲೇ ಕೂರಿಸಿದ್ರು. I think ಅವ್ರು ಯೂಶ್ವಲಿ ಆ ಥರ ಕಮ್ಮಿ ಕಾಣಿಸ್ಕೊಳ್ಳೋದು, ಬಟ್ I think ಅವ್ರಿಗೂ ನಾನು ಅವ್ರ ಮನೆ ಮಗಳ ಥರ ಅನಿಸ್ತು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಪಾಸಿಟಿವಿಟಿಯಿಂದ ನನಗೆ ಅಲ್ಲಿ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಸಿಕ್ತು.
ಹ್ಞೂ
ಎಲ್ಲರೂ ನನಗಿದೆ ನಿಮ್ಮದೇ ಹವಾ ನಿಮ್ಮದೇ ಹವಾ ಅಂತ ನನಗೆ I think I felt very happy.
ಹ್ಞೂ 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 ಹ್ಞೂ
ಆಮೇಲೆ ಆ ಟೈಮಲ್ಲೂ ಅವ್ರಿಗೆ ಯಾರೋ ಆಟೋಗ್ರಾಫ್ ಕೇಳಿದ್ರು. ಆ ಟೈಮಲ್ಲಿ ಬುಕ್ ಕೊಟ್ಟೆ ನಾನು, ಅವ್ರು ಹಾಕಿ ನನ್ನ ಹತ್ರ ಅಂದರು ನೀನು ಹಾಕು ನಿಂದು ಹಾಕು ಅಂತ ಅಂದರು.
ಹ್ಞೂ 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 ಹ್ಞೂ
ನನಗೆ ಓ ಮೈ ಗಾಡ್ ಅಂತ ಅಂದೆ. ಸೊ I ಥಿಂಕ್ ಆ ಒಂದು ಹಂಬಲ್ನೆಸ್ ಇದೆಯಲ್ಲ ಎಲ್ಲರ ಹತ್ರ ಇರಲ್ಲ, ಅವ್ರ ಆರಾ ಪಾಸಿಟಿವಿಟಿ ಆಗಲಿ.
ಹಾಂ ಹ್ಞೂ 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 ಹ್ಞೂ
ಸೊ ನಾನು I am blessed, ನನಗೆ ಏನೇನು ಟೈಮ್ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಸಿಕ್ಕಿದೆ, ಅದು ಮತ್ತಿನ್ನೇನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿಕ್ಕಿದೆ, ಖುಷಿ ಪಡ್ಬೇಕು ನಾನು.
ಹ್ಞೂ ಹ್ಞೂ.
<laughs>
ಇನ್ನೊಂದು, ಈ ಜೈ ಇವೆಂಟ್ಸ್ಗೆ ನೀವು ಹಾಕ್ತಾ ಇರೋ ಕಾಸ್ಟ್ಯೂಮ್ಗಳು ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
<laughs>
ಸೊ ಅದ್ರ ಬಗ್ಗೆ ಹೇಳಿ. ಅಂದರೆ ನೀವು ಅದೇ ನಾನು ಹೇಳಿದೆ, ಟ್ರೈಲರ್ ಲಾಂಚ್ ಇವೆಂಟಿಗೆ ನೀವು ಹಾಕಿದ ಡ್ರೆಸ್ಸು ಅದೆಲ್ಲ ತುಂಬ ಚೆನ್ನಾಗಿದೆ.
ಹೌದು
ಸೊ ಅದ್ರ ಬಗ್ಗೆ ಕಾಸ್ಟ್ಯೂಮ್ ಸೆಲೆಕ್ಷನ್ನು ಅದೆಲ್ಲ ಒಂಥರ ಸ್ಟೈಲಿಂಗ್ ತುಂಬ ನೀಟಾಗಿ ಬರ್ತಾಯಿದೆ, ಓವರ್ ಆಗೂ ಇಲ್ಲ.
ಹೌದು. ನನಗೆ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದರೆ ಈ ಒಂದು 2 ವರ್ಷದಿಂದ ಅಂತಾನೆ ಅಂದ್ಕೊಳ್ಳಿ, ನಾನು ಯೂಶ್ವಲಿ ಯಾವುದೇ ಇವೆಂಟ್ ಬರೋದಾದರೂ ತುಂಬ ಪ್ರೆಸೆಂಟೇಬಲ್ ಆಗಿ ಬರೋದಕ್ಕೆ ಇಷ್ಟಪಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಲಾಸ್ಟ್ ಮಿನಿಟ್ ಆಗಿರಲಿ ಅಥವಾ ಮುಂಚೆನೇ ಹೇಳಿರಲಿ, because ನನಗನ್ಸೋದು ನಾವು ಏನು ಬಟ್ಟೆ ಹಾಕ್ತೀವಿ ಅದು ನಮ್ಮ ವ್ಯಕ್ತಿತ್ವನ ಇನ್ನೊಬ್ರಿಗೆ ಹೇಳುತ್ತೆ ಅಂತ.
ಹ್ಞೂ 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 ಹ್ಞೂ
ಸೊ ನೀವು ಹೇಳ್ದಂಗೆ ಯಾವುದು ನಾನು ಓವರಾಗಿ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಹೌದೌದು.
ಆ ಯಾವ ಇವೆಂಟ್ಗೆ ಹೆಂಗಿರ್ಬೇಕು ಹಂಗೆ ನಾನು ಟ್ರೈ ಮಾಡ್ತೀನಿ.
ಹ್ಞೂ
ಸೊ ಯೂಶ್ವಲಿ ನಾನೇ ಪ್ಲ್ಯಾನಿಂಗ್ ಮಾಡ್ತಿದ್ದೆ, ಲೈಕ್ ಸ್ಟೈಲಿಂಗ್ ಆಗಲಿ, ಯಾವ ಬಟ್ಟೆ ಎಲ್ಲಿಗೆ ಯಾವ ಥರ ಇರಬೇಕು ಎಲ್ಲದು.
ಹ್ಞೂ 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 ಹ್ಞೂ
ನನಗೆ ತುಂಬ ಡಿಸೈನರ್ಸ್ಗಳು ಹೆಲ್ಪ್ ಮಾಡಿದ್ದಾರೆ, ಒಬ್ಬಿಬ್ಬರಲ್ಲ ತುಂಬ ಜನ ಈ ಒಂದು ಇಡೀ ಜರ್ನಿಯಲ್ಲಿ. ಬಟ್ ಆಫ್ ಲೇಟ್ಲಿ ನಾನು ಖುಷಿ ಜಗದೀಶ ಅಂತ ಸ್ಟೈಲಿಸ್ಟ್ ಇದ್ದಾರೆ, ತುಂಬ ತುಂಬ ಆ್ಯಕ್ಟರ್ಸ್ಗಳಿಗೆ ಮಾಡಿದ್ದಾರೆ ಅವರು.
ಹ್ಞೂ
ಅವರ ಹೆಲ್ಪ್ ಕೂಡ ತಗೋತಾ ಇದ್ದೀನಿ, ಯಾಕಂದರೆ ನನಗೆ ಟೈಮ್ ಸಿಗ್ತಾ ಇಲ್ಲ ಡಿಸ್ಕಸ್ ಮಾಡೋಕ್ಕೆ, ಇದು ಮಾಡೋಕ್ಕೆ.
ಹ್ಞೂ ಹ್ಞೂ
ಆ್ಯಂಡ್ ವಿಯಾ ಅಲಂಕಾರ್ ಅಂತ ಒಬ್ಬರು ಡಿಸೈನರ್ ಇದ್ದಾರೆ, ಆ್ಯಂಡ್ ಖುಷಿ ಜೊತೆ ಬೇರೆ ಬೇರೆ ಡಿಸೈನರ್ಸು ಇದ್ದಾರೆ.
ಹ್ಞೂ ಹ್ಞೂ
ಇವರೆಲ್ಲರೂ ನನಗೆ ಸಾಥ್ ಕೊಟ್ಟು, NK jewellers ಅವ್ರು ಇವರೆಲ್ಲ ನನಗೆ ಸಾಥ್ ಕೊಟ್ಟು ಸ್ಟೈಲಿಂಗ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಟ್ರೇಲರ್ ಲಾಂಚ್ಗೆ ನಾನು ಹಾಕಿದ್ದು ಆ ಜಡೆ ಬಂದ್ಬಿಟ್ಟು ಆಲ್ಮೋಸ್ಟ್ 90,000ದು ಅದು Gold plated.
ಹ್ಞೂ ಹ್ಞೂ ಹ್ಞೂ.
ನನಗೆ ಎಲ್ಲರೂ ಆ ಜಡೆ ಬಗ್ಗೆ
ಅಲ್ಲ, ಮುಂಚೆನೇ ಹೇಳಿದರೆ ತಗೊಂಡು ಹೋಗ್ತಾ ಇದ್ವಪ್ಪ ನಾವು, ಇವಾಗ ಹೇಳ್ತಾ ಇದ್ದೀರ ಅದು ಪ್ರೈಸು.
ನಿಜ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರು ಆ ಜಡೆ ಬಗ್ಗೆ ಕೇಳಿದ್ರು. ಇನ್ಫ್ಯಾಕ್ಟ್ ನೀವೆಲ್ಲ ಇದ್ದೀರಲ್ವಾ ನಮ್ಮ ಏನು ಪ್ರಚಾರಕರು, ಎಲ್ಲ ನಾವು ಏನು ಹಾಕಿದ್ರು ಅದಕ್ಕೆ ವ್ಯಾಲ್ಯೂ ಆ್ಯಡ್ ಮಾಡೋದು ನೀವೆಲ್ಲರೂ.
ಹ್ಞೂ ಹ್ಞೂ.
ಯಾಕೆ ಗೊತ್ತಾ, ಅದನ್ನು ವೀಡಿಯೋ ತೆಗೆದು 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 ಚಚ್ತೀರಾ ಇನ್ಸ್ಟಾಗ್ರಾಮಲ್ಲಿ.
ಓಕೆ, ಅವರೇ ತೆಗಿಯೋದು ಹೌದಲ್ಲ.
ಅದರಿಂದಾಗಿ ಅಟ್ಲೀಸ್ಟ್ ಜನರಿಗೆ ಗೊತ್ತಾಗ್ತಿದೆ ನಾವು ಇಂಥ ಕಾಸ್ಟ್ಯೂಮ್ಸ್ ಹಾಕ್ತಿದೀವಿ ಅಂತ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಒಂದು ಪೇಜ್ ಜಡೆದು ನೀವೇ ಹಾಕಿದ್ದಿದ್ದು ಅನ್ಸುತ್ತೆ, ಅದಂತೂ ಎಷ್ಟು ಶೇರ್ಸ್ ಆಯಿತು ಅಂದರೆ ನನಗೆ ಎಲ್ಲರೂ ಮೆಸೇಜ್ ಆ ವೀಡಿಯೋನ ಕಳಿಸಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದು ಆಲ್ಮೋಸ್ಟ್ 90,000 ಇತ್ತು. ನಾನು ಕೆಲವ್ರಿಗೆ ಹುಲಿ ಡಾನ್ಸ್ ಮಾಡೋವಾಗ ನಮ್ಮ ಸ್ಟೈಲಿಸ್ಟ್ ಹೇಳ್ತಿದ್ದಾರೆ, ನಾನು ನಿನ್ನ ಹೀಲ್ಸು ನಿನ್ನ ಜಡೆ, ಹೀಲ್ಸು ನಿನ್ನ ಜಡೆನೇ ನೋಡ್ತಾ ಇದ್ದೀನಿ, 90,000 ಜಡೆ ಏನಾದರೂ ಕೆಳಗಡೆ ಬೀಳುತ್ತಾ ಅಂತ.
ಹ್ಞೂ
ಬಟ್ I think dress ಮಾಡಬೇಕು ಅಂದರೆ ನನಗೆ ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಥರದ್ದು ಸ್ಟೈಲ್ಗಳನ್ನು ತರಬೇಕು ಅನ್ನೋದು ನನ್ನ ಆಸೆ.
ಹ್ಞೂ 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 ಹ್ಞೂ
ಸೊ ನನಗೆ ಎಷ್ಟಾಗುತ್ತೆ ನಾನು ಅಷ್ಟು ಡ್ರೆಸ್ಸಸಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಕೊನೆಗೊಂದು ಪ್ರಶ್ನೆ ಕೇಳ್ತೀನಿ. ಅಂದರೆ ಈಗ ಡ್ರೆಸ್ಸು ಇದ್ರ ಬಗ್ಗೆ ಮಾತಾಡ್ತಿದ್ವಲ್ಲ, ಸ್ಟೈಲ್ ಇದ್ರ ಬಗ್ಗೆ ನನಗೆ ಆಫ್ ಸ್ಕ್ರೀನು ಕೆಲವೊಬ್ರು ಹೀರೋಯಿನ್ಸ್ ಹೇಳಿದ್ದಾರೆ, ಅಂದರೆ ಈ ಥರ ಕಾಣಬೇಕು ಅದು ಇದು ಎಲ್ಲ ಓಕೆ, ಬಟ್ ಆದರೆ ಹೀರೋಯಿನ್ಸಿಗೆ ಇಲ್ಲಿ ಸಿಗ್ತಾರೆ ರೆಮ್ಯುನರೇಷನ್ನು, ಇಲ್ಲಿ ಸಿಗ್ತಾರೆ ಇದು ಆ ಖರ್ಚಿಗೆ ಆಗ್ಬಿಡುತ್ತೆ.
ಹೌದು, ಅದು
ಸೊ ಅದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ. ನೀವು ಇಲ್ಲಿ ಚೆನ್ನಾಗಿ ಕಾಣಬೇಕು, ಇತ್ತೀಚೆಗಂತೂ ಪ್ರಚಾರನ ತುಂಬ ಮುಖ್ಯ, ತುಂಬ ಇವೆಂಟ್ಸಿಗೆ ನೀವು ಹೋಗ್ಬೇಕಾಗುತ್ತೆ, ಒಂದೊಂದು ಇವೆಂಟಲ್ಲಿ ಒಂದೊಂದು ಥರ ಡ್ರೆಸ್ ಹಾಕಬೇಕಾಗುತ್ತೆ ಆ ಥರದ್ದು.
<laughs>
ಆಮೇಲೆ ಬಟ್ಟೆ ಪದೇ ಪದೇ ಅದೇ ಹಾಕ್ತಾಯಿದ್ರು ಇವಳು ಇದೇ ಹಾಕ್ಕೊಂಬರ್ತಾಳೆ ಅನ್ನೋ ಥರ ಕಮೆಂಟ್ಸ್ ನೋಡಿರ್ತೀರ ನೀವು. ಸೊ ಅದು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಆ್ಯಕ್ಚುಲಿ?
ಹೌದು. ಅಯ್ಯೋ ಹೌದು, ಕರೆಕ್ಟ್. ನಮ್ಮ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಸ್ಗೆ ರೆಮ್ಯುನರೇಷನ್ ಬೇರೆ ಇಂಡಸ್ಟ್ರಿ ಹೀರೋಯಿನ್ಸ್ ಥರ ಇಲ್ಲ, ಅದೊಂದು ಬೇಜಾರು ವಿಷಯ. ಬಟ್ ನನಗೆ ದೇವ್ರ ದಯದಲ್ಲಿ ನಾನು ಸಿಕ್ಕಾಪಟ್ಟೆ ಬ್ರ್ಯಾಂಡ್ಸ್ಗಳ ಜೊತೆ ಕೆಲಸ ಮಾಡೋದ್ರಿಂದ ರೆಮ್ಯುನರೇಷನ್ ವೈಸ್ ನನಗೆ ಬ್ರ್ಯಾಂಡ್ಸ್ಗಳಿಂದನೂ ಸಿಗುತ್ತೆ.
ಹ್ಞೂ
ಸೊ ಹಾಗಾಗಿ ನಾನು ಮ್ಯಾನೇಜ್ ಮಾಡೋಕ್ಕೆ, ಬ್ಯಾಲೆನ್ಸ್ ಮಾಡೋಕ್ಕೆ ಆಗುತ್ತೆ.
ಹ್ಞೂ
ಬಟ್ ನೀವು ಹೇಳ್ದಂಗೆ ಬಟ್ಟೆಗೆ, ಕೂದಲಿಗೆ, ನಮ್ಮ ಮೇಕಪ್ಗೆ ಹಾಕೋಷ್ಟು ದುಡ್ಡು ಯಾವುದೋ ದೊಡ್ಡ ಬಂಗ್ಲೋ ಏನೋ ಕಟ್ಟಿ ಕೂತ್ಕೋಬೋದಿತ್ತು ನಿಜವಾಗ್ಲೂ.
ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಂದಕ್ಕೂ ಬಟ್ಟೆ ಬೇಕು, ಬಟ್ಟೆ ಬಟ್ಟೆ.
ಹೌದೌದೌದು.
ನಮ್ಮ ಮನೆಗೆ ಬಂದರೆ ಬಟ್ಟೆದೇ ಫ್ಯಾಕ್ಟ್ರಿ ಅಂತ ಹೇಳ್ಬೋದು.
ಹ್ಞೂ
ಬಟ್ ಲಕ್ಕಿಲಿ ತುಂಬ ಡಿಸೈನರ್ಸ್, ಈ ಮೂಲಕ ನಾನು ಹೇಳಬೇಕು thank you ಅಂತ. ತುಂಬ ಜನ ಎಷ್ಟು ಪ್ರೀತಿ ಮಾಡಿಬಿಟ್ಟು, ಇವಾಗ ವಿ ಅಲಂಕಾರ ಆಗಿರಲಿ, ತುಂಬ ಜನ ಚಂದನ್ ಗೌಡ ಅಂತ ಇದ್ದಾರೆ, ಅವರೆಲ್ಲರೂ ನನಗೆ ತಗೊಳ್ಳಿ, ನಾವು ಮಾಡಿ ಕೊಡ್ತೀವಿ ನಿಮಗೆ, ನೀವು ಹಾಕಿ ನಮಗೆ ನಿಮ್ಮ ಕಡೆಯಿಂದ ಪ್ರಮೋಷನ್ ಸಿಕ್ಕಲಿ, because ನಮಗೂ ಅದು ಬೆನಿಫಿಟ್ ಆಗುತ್ತೆ, ಮತ್ತು ಡ್ರೆಸ್ನ ವಾಪಸ್ ನಾನು ಕೊಟ್ಬಿಡ್ತೀನಿ ಅವ್ರಿಗೆ.
ಹ್ಞೂ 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 ಹ್ಞೂ. ಹೌದೌದು. ಹ್ಞೂ ಹ್ಞೂ
ಸೊ ಅದರಿಂದಾಗಿ ಅಟ್ಲೀಸ್ಟ್ ಸ್ವಲ್ಪ ದುಡ್ಡು ಉಳಿತಾ ಇದೆ, because ಏನೋ ಒಂದು ನಮಗೆ ಬಾಟಾ ಕೊಲಾಬ್ರೇಷನಲ್ಲಿ ವರ್ಕ್ ಆಗ್ತಿದೆ.
ಹ್ಞೂ ಹ್ಞೂ. ಅದೇ ಅದೇ.
ಇಲ್ಲ ಅಂದರೆ ನೀವು ಹೇಳ್ದಂಗೆ ದುಡ್ದಿದ್ದೆಲ್ಲ ಇದಕ್ಕೆ ಹೋಗುತ್ತೆ. But I think at the same time ಅದು ದುಡ್ದಿದ್ದು ಹೋಗುತ್ತೆ ಅಂತ ಹೇಳಿದರೆ ಆಪ್ಷನ್ಸ್ ಇದೆ ಅಲ್ಲ ಈ ಥರ ಬಾರ್ಟರಾಗಿ ತೊಗೊಳಕ್ಕೆ.
ಹೌದೌದು, ಕರೆಕ್ಟು.
ಬಟ್ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಹಾಗೆ ಸ್ವಲ್ಪ ರೆಮ್ಯುನರೇಷನು ಆ್ಯಕ್ಟರ್ಸ್ಗಳಿಗೆ, ಆ್ಯಕ್ಟ್ರೆಸಸ್ಗಳಿಗೆ ಜಾಸ್ತಿ ಮಾಡಿದರೆ ತುಂಬ ಒಳ್ಳೇದಿರುತ್ತೆ.
ರಿಪೀಟ್ ಮಾಡ್ತೀರಾ ನೀವು ಬಟ್ಟೆನ?
ಹಾಂ, ಆದರೆ ಇವೆಂಟ್ಸಿಗೆ ನೀವು ನೋಡಿರ್ತೀರ, ನಾನು ರಿಪೀಟ್ ಮಾಡಿಲ್ಲ. ದೇವ್ರ ದಯದಲ್ಲಿ ನನಗೆ ಡಿಸೈನರ್ಸ್ ಅವರು ರೆಡಿ ಇರ್ತಾರೆ ಕೊಡೋದಕ್ಕೆ, ಹಾಗಾಗಿ ರಿಪೀಟ್ ಮಾಡಲ್ಲ.
ಹ್ಞೂ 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 ಹ್ಞೂ
ಬಟ್ ಒಂದೊಂದು ಸತಿ ನಾನು ಒಂದು ವರ್ಷದ ಮುಂಚೆ ಹಾಕಿರೋ ಬಟ್ಟೆ ಎಲ್ಲ ಈ ಚಿಕ್ಕ ಏನಾದರೂ ಇವೆಂಟ್ಸ್ ಇದ್ದರೆ, ಮೀಟಪ್ಸ್ ಇದ್ದರೆ, ಮೀಟ್ ಆ್ಯಂಡ್ ಗ್ರೀಟ್ ಏನಾದರೂ ಆ ಥರ ಇವೆಂಟ್ಸ್ ಇದ್ದರೆ ನಾನು ರಿಪೀಟ್ ಮಾಡ್ತೀನಿ.
ಹ್ಞೂ ಹ್ಞೂ Super.
ಇಲ್ಲಾಂದರೆ ಬಟ್ಟೆದು ಫ್ಯಾಕ್ಟ್ರಿ ಮನೆ ಪಕ್ಕದಲ್ಲಿ ಹಾಕ್ಬೇಕಷ್ಟೆ.
Super super madam, thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you.
Jai cinema success ಆಗಿದೆ. ಸೊ ನಿಮಗೆ ನೆಕ್ಸ್ಟು ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ ಇದೇ ಥರ. ಸೊ ನೀವು ಅಂದ್ಕೊಂಡಿರೋ ಥರದ್ದು ಆಗಲಿ, ಯಶಸ್ಸು ಸಿಗಲಿ ನಿಮಗೆ.
ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಮಗೆ. ಆ್ಯಂಡ್ ಜೈ ಸಿನಿಮಾನ ಯಾರೆಲ್ಲ ನೋಡಿಲ್ಲ, I think ಥಿಯೇಟರಲ್ಲಿ ಒಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಿ. ಯಾಕಂದರೆ ಅದನ್ನು ರಿಗ್ರೆಟ್ ಅಂತೂ ನೀವು ಮಾಡಲ್ಲ, because ಇದು ಜನರಿಂದ ಬಂದಿರೋ ಅಭಿಪ್ರಾಯ. ನಾವು ಅದೇ ನಾವೇನೋ ಸಾವಿರ ಹೇಳ್ಬೋದು ಸಿನಿಮಾ ಹೀಗಿದೆ ಹಂಗಿದೆ ಹಂಗಿದೆ ಅಂತ, ಬಟ್ ಇಲ್ಲಿ ನೋಡಿದವರು, ಇಲ್ಲಿ ಒಬ್ಬರು ನೋಡಿರೋರು ಇದ್ದಾರೆ, ಇನ್ನೊಂದು ತುಂಬ ನೋಡ್ತಿರೋರು, ಆಲ್ರೆಡಿ ಹೇಳ್ತಿರೋರು, ನೀವೆಲ್ಲರೂ ನೋಡ್ತಿದ್ದೀರಾ.
ಆಲ್ರೆಡಿ ಪ್ರೂವ್ ಆಗಿದೆಯಲ್ಲ.
ಸೊ ನೋಡಿ, ಜೈ ಸಿನಿಮಾಗೆ ಸಪೋರ್ಟ್ ಮಾಡಿ.
Thank you madam, thank you so much, all the best.
Thank you, thank you.